Hey all, ಎಲ್ಲರೂ ಹೇಗಿದ್ದೀರಾ? Hope you all are doing well. ಇವತ್ತಿನ ವಿಡಿಯೋದಲ್ಲಿ ಒಂದು Secret hair pack ಬಗ್ಗೆ ನೋಡೋಣ ಬನ್ನಿ. ಆ್ಯಕ್ಚುಲಿ ಈ ಪ್ಯಾಕ್ ವೀಕ್ಲಿ ಒನ್ಸ್ ಯೂಸ್ ಮಾಡಿದ್ರೇ ಸಾಕು. ಎಷ್ಟೇ ಫಿಜಿಯಾಗಿರೋ ಹೇರ್ ಆದರೂ ಸರಿ ತುಂಬ ಸ್ಮೂತಾಗಿ ತಿಕ್ಕಾಗಿ ಬೆಳೆಯುತ್ತೆ. ಹಾಗೆಯೇ ಈ ಹೇರ್ ಪ್ಯಾಕ್ಗೆ ಏನೇನು ಯೂಸ್ ಮಾಡ್ತೀವಿ, ಹಾಗೆ ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನೋಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. Thank you. ಈಗ ಈ ಹೇರ್ ಪ್ಯಾಕ್ ಮಾಡೋದಕ್ಕೆ ಫಸ್ಟ್ ನಾವು ಆ್ಯಲೋವೆರಾ ಜೆಲ್ ಎಕ್ಸ್ಟ್ರಾಕ್ಟ್ ಮಾಡಬೇಕು. ನಿಮ್ಮ ಹತ್ರ ಆಲ್ರೆಡಿ ಶಾಪಲ್ಲಿ ತಗೊಂಡಿರೋ ಆ್ಯಲೋವೆರಾ ಜೆಲ್ ಇದ್ದರೆ ಅದು ಸಹ ಯೂಸ್ ಮಾಡ್ಬೋದು. ಈಗ ನ್ಯಾಚುರಲಾಗಿ ಸಿಗೋದಾದರೆ ಅದನ್ನು ಯೂಸ್ ಮಾಡಿದರೆ ಇನ್ನೂ ಸ್ವಲ್ಪ ಬೆನಿಫಿಟ್ಸ್ ಜಾಸ್ತಿನೇ ಇರುತ್ತೆ. ಅದರಿಂದ ನಾನು ನಮ್ಮ ಮನೆ ಪಕ್ಕದಲ್ಲಿ ಇರುವಂಥ ಆ್ಯಲೋವೆರಾ ಗಿಡದಿಂದ ಒಂದು ಎಲೆ ಕಿತ್ಕೊಂಡ್ಬಂದಿದ್ದೀನಿ. ಈ ಎಲೆನ ಫಸ್ಟ್ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟು ಸೈಡ್ಸನ್ನು ಫಸ್ಟ್ ಕಟ್ ಮಾಡಿ ಅದ್ರ ಮೇಲೆ ಇರೋ ಲೇಯರ್ನ ಒಂದು ಚಾಕುವಿನಿಂದ ಲೈಟಾಗಿ ಈ ಥರ ಕಟ್ ಮಾಡಿದರೆ ಸೆಪ್ರೇಟ್ ಆಗುತ್ತೆ. ನಮಗೆ ಮಧ್ಯದಲ್ಲಿರೋ ಜೆಲ್ ಮಾತ್ರ ಬೇಕಾಗಿರೋದು, ಈ ಮೇಲೆ ಇರೋ ಪಾರ್ಟ್ ಬೇಡ. ಅದರಿಂದ ಅದನ್ನು ಸೆಪ್ರೇಟಾಗಿ ಎತ್ತಾಕ್ಬಿಡೋಣ. ಈಗ ಈ ಜೆಲ್ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ನನಗೆ ಒಂದು ವೇಸ್ಟ್ ಕೂಂಬಿತ್ತು, ಅದರಿಂದನೇ ಎಕ್ಸ್ಟ್ರಾಕ್ಟ್ ಮಾಡ್ತಿದ್ದೀನಿ. ನೋಡಿ, ಈ ಥರ ತುಂಬ ಸ್ವಲ್ಪ ಪ್ರೆಸ್ ಮಾಡಿ ರಬ್ ಮಾಡಿದರೆ ಆ ಜೆಲ್ಲೆಲ್ಲ ಬರುತ್ತೆ. ಸ್ವಲ್ಪ ಸ್ಟಿಕ್ಕಿ ಅನಿಸುತ್ತೆ. ನಿಮಗೇನಾದರೂ ಇನ್ನೂ ಸ್ವಲ್ಪ ಈಸಿಯಾಗಿ ಎಕ್ಸ್ಟ್ರಾಕ್ಟ್ ಮಾಡಬೇಕು ಆ್ಯಲೋವೆರಾ ಜೆಲ್ ಅಂದರೆ ಇದನ್ನೆಲ್ಲನೂ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಆಮೇಲೆ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಕೊಂಡ್ರೂ ಆಗುತ್ತೆ. ಬಟ್ ನಾನು ಯಾವಾಗಲೂ ಇದೇ ಥರ ಯೂಸ್ ಮಾಡ್ತೀನಿ, ಅದರಿಂದ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ನೋಡಿ, ಎಷ್ಟು ಚೆನ್ನಾಗಿ ಜೆಲ್ಲೆಲ್ಲ ಆ ಬೌಲ್ಗೆ ಬರ್ತಿದೆ. ಈಗ ಈ ಜೆಲ್ಲೆಲ್ಲ ತಗೊಂಡಿದ್ದಾದಮೇಲೆ ನಮಗೆ ಇನ್ನೊಂದು ಮೈನ್ ರಿಕ್ವೈರ್ಮೆಂಟ್ ಇದೆ ಇದರಲ್ಲಿ, ಏನಂದರೆ ವಿಟಮಿನ್ ಇ ಕ್ಯಾಪ್ಸೂಲ್. ಅದು ಎಲ್ಲ ಮೆಡಿಕಲ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ, ನೀವು ಹೋಗಿ ಕೇಳಿದರೆ ಸಿಗುತ್ತೆ. ನನಗೆ ಅದು ಒಂದು ಟ್ಯಾಬ್ಲೆಟ್ ಬಂದು 10 ರುಪೀಸ್ ಅಪ್ರಾಕ್ಸಿಮೇಟಾಗಿ. ಒಂದು ಸರ್ತಿ ನೀವು ಹೇರ್ ಪ್ಯಾಕ್ ಮಾಡುವಾಗ ಒಂದು ಕ್ಯಾಪ್ಸೂಲ್ ಯೂಸ್ ಮಾಡಿದ್ರೇ ಸಾಕು. ಅಕಸ್ಮಾತ್ ನಿಮ್ಗೆ ಏನಾದರೂ ಸ್ವಲ್ಪ ಹೇರ್ ತುಂಬ ಲಾಂಗ್ ಇದೆ ಅಂದಾಗ ಮಾತ್ರ 2 ಕ್ಯಾಪ್ಸೂಲ್ಸ್ ಯೂಸ್ ಮಾಡಿ. ಆ್ಯಕ್ಚುಲಿ ನಾವು ಇದನ್ನು ಈ ಪ್ಯಾಕ್ ಹೇರ್ಗಿಂತಲೂ ಜಾಸ್ತಿ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡೋದ್ರಿಂದ ನಾನು ಯಾವಾಗಲೂ ಒಂದು ಕ್ಯಾಪ್ಸೂಲ್ ಯೂಸ್ ಮಾಡ್ತೀನಿ. ನೋಡಿ, ಈ ಥರ. ಈಗ ಇದಕ್ಕೆ ಒಂದು ಸ್ಪೂನ್ ಕೊಕೊನಟ್ ಆಯಿಲ್ ಆ್ಯಡ್ ಮಾಡ್ತಿದ್ದೀನಿ. ರೂಮ್ ಟೆಂಪ್ರೇಚರಲ್ಲಿರೋ ಕೊಕೊನಟ್ ಆಯಿಲ್ ಯೂಸ್ ಮಾಡಿ. ಇವಾಗ ಸ್ವಲ್ಪ ಚಳಿಗಾಲದಲ್ಲಿ ಅದು ತುಂಬ ಗಟ್ಟಿಯಾಗಿಬಿಟ್ಟಿರುತ್ತೆ ಕೊಕೊನಟ್ ಆಯಿಲ್. ಅದನ್ನು ಸ್ವಲ್ಪ ಬಿಸಿ ಮಾಡಿ ಮತ್ತೆ ರೂಮ್ ಟೆಂಪ್ರೇಚರಿಗೆ ಬಂದಿದ ನಂತರ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಎಲ್ಲ ಈ 3 ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಹಾಕಿ ಬೀಟ್ ಮಾಡಬೇಕು. ಒಂದು 5 ಮಿನಿಟ್ಸ್ ಆದರೂ ಮಿನಿಮಮ್ ಬೀಟ್ ಮಾಡಿದ್ರೇ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಆ್ಯಕ್ಚುಲಿ ಪ್ಯಾಕ್ ಅಪ್ಲೈ ಮಾಡುವಾಗ ಒಂದು ಸಿಂಪಲ್ ಟಿಪ್ ಏನಂದರೆ, ನೀವು ಎಣ್ಣೆ ಅಪ್ಲೈ ಮಾಡದೇ ಇರುವಾಗ ಯೂಸ್ ಮಾಡಿ. ನಾನು ಹಿಂದಿನ ದಿನ ತಲೆ ಸ್ನಾನ ಮಾಡಿದ್ದೆ, ಸೊ ಅದು ಸ್ವಲ್ಪ ಫ್ರೀ ಹೇರ್ ಬಿಟ್ಟಿದ್ರಿಂದ ತುಂಬ ಫಿಜಿ ಆಗಿಬಿಟ್ಟಿತ್ತು ಅಂತ ಇವತ್ತು ಈ ಹೇರ್ ಪ್ಯಾಕ್ ಯೂಸ್ ಮಾಡ್ತಿದ್ದೀನಿ. ನಾವು ಸ್ನಾನ ಮಾಡಿದ್ದೆ ನೆಕ್ಸ್ಟ್ ದಿನ ಇದನ್ನು ಅಪ್ಲೈ ಮಾಡೋದ್ರಿಂದ, ಅಂದರೆ ಮೈಲ್ಡ್ ಶಾಂಪು ಯೂಸ್ ಮಾಡಿನೇ ಹೇರ್ ವಾಶ್ ಮಾಡ್ಕೋಬೋದು. ಆವಾಗ ಈ ಪ್ಯಾಕಿನ ಬೆನಿಫಿಟ್ ಸ್ವಲ್ಪ ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಆಯಿಲ್ ಅಪ್ಲೈ ಮಾಡಿದಾಗ ಆದರೆ ತುಂಬ ಜಾಸ್ತಿ ಶಾಂಪು ಹಾಕಿ ನಾವು ತಲೆ ಸ್ನಾನ ಮಾಡೋದ್ರಿಂದ ಇದರ ಬೆನಿಫಿಟ್ಸ್ ಅಷ್ಟೊಂದು ಯೂಸ್ಫುಲ್ ಆಗಿರೋದಿಲ್ಲ. ನೋಡಿ, ಈ ಥರ ಕ್ಲೀನಾಗಿ ಅಪ್ಲೈ ಮಾಡಿಬಿಡಬೇಕು. ಇದನ್ನು ಒಂದು 1 ಅವರ್ ಬಿಟ್ಟು ಆಮೇಲೆ ಚೆನ್ನಾಗಿ ಸ್ನಾನ ಮಾಡಿದರೆ ಹೇರ್ ತುಂಬ ಶೈನಿಂಗ್ ಆಗಿ ಹಾಗೇ ತಿಕ್ಕಾಗಿ ಕಾಣಿಸುತ್ತೆ. ನೀವು ಒಂದು 1 ಮಂತ್ ಇಲ್ಲಾಂದರೆ 2 ಮಂತ್ಸ್ ಯೂಸ್ ಮಾಡಿ ನೋಡಿ, ಆಮೇಲೆ ರಿಸಲ್ಟ್ ಗೊತ್ತಾಗುತ್ತೆ.